ರಾಯಬಾಗ ತಾಲೂಕಿನಲ್ಲಿ ಬರ್ಬರ ಹತ್ಯೆಯಾಗಿದೆ. ಹೌದು, ಬೂದ್ಯಾಳ ಗ್ರಾಮದಲ್ಲಿ ಖ್ಯಾತ ಜಾನಪದ ಗಾಯಕ ಮಾರುತಿ ಲೊಟ್ಟೆ ಕೊಲೆಯಾದ ದುರ್ದೈವಿ. ಸ್ನೇಹಿತರ ಜೊತೆ ಹೋಗಿದ್ದ ಯುವಕ ಮರಳಿ ಮನೆಗೆ ಬರಲೇ ಇಲ್ಲ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ನಂದೈತಿ ಎನ್ ಎಸ್ ಪಲ್ಸರ, ನೀ ನನ್ನ ಕಾಲೇಜಲ್ಲವರ ಎಂಬ ಖ್ಯಾತಿಯ ಜಾನಪದ ಗಾಯಕ ಮಾರುತಿ ಲೊಟ್ಟೆ ಕೊಲೆಯಾದ ದುರ್ದೈವಿ.
ಏ ತಂದಿನಿ ಎನ್ನೆಸ ಪಲ್ಸರ, ನೀ ನನ್ನ ಕಾಲೇಜ ಲವ್ವರ, ನೀ ನನ್ನ ಕಾಲೇಜ ಲವ್ವರ. ಏ ಹಾರುಗೇರಿ ಬಸ್ ಸ್ಟ್ಯಾಂಡ್ಕ ಬಂದರ ಅಣತೀರೋ ಸಾವ್ಕಾರ.
ಬೆಳಕೇ ಬೆಳಕೆ, ನೀ ನಮ್ಮ ಊರ ಬೆಳಕೆ, ದೂರಾದರೆ ನೀನೋದರೆ ಬೆಳಕಾಗದು ಜನಕ್ಕೆ.
ಏನಾಗಿತ್ತು?
ಏನಿಲ್ಲ ಸರ್, ಅವ್ರ ಅವ್ರು ನಮ್ಮ ಪೌನ್ಯರ್ ರೀ.
ಹ್ಞೂ
ಅವ್ರು ನಮ್ಮ ಪೌನ್ಯರ್ ರೀ. ಅಚಾನಕ ಅವ್ರಿಗೆ ಏನು ಏನಾಯ್ತು ನಮಗೆ ಗೊತ್ತಾಗಲಿಲ್ಲ ರೀ ಅದು.
ಹ್ಞೂ
ಮತ್ತು ಅವ ಈ ಎಂತ್ಕಲೆ ಆದ್ರೆ ಅವ್ರ ದೋಸ್ತಿ ಇತ್ತು ಸರ್. ಅದು ದೋಸ್ತಿ ಇದ್ದ ಟೈಮ್ದಾಗ ಅವ್ರು ಹಿಂಗೆ ಬರ್ತಡೇಗೆ ಹೋಗ್ಲಿಲ್ತ ರೀ.
ಹ್ಞೂ
ಬರ್ತಡೇಗೆ ಹೋಗ್ಲಾಗನ ನನ್ನ ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರ್ಗಾಡಕತ್ತಿ ಅಂತ ಹೇಳ್ರಿ ಅವ್ನ ಕೂಡ ಒಮ್ಮೆ ಜಗಳಾಡಕತ್ರಿ.
ಹ್ಞೂ
ಯಾಕತ್ತ ಅವ್ನ ದೋಸ್ತಿ ಬಿಟ್ಟು ಇವ ಬೇರೆಯವ್ರ ಕೂಡ ತಿರ್ಗಾಡಕತ್ತ ನಮ್ಮ ಹುಡುಗ ಅಂತ ನೀನು ಹಾರಿಸ್ತೇನೋ ಹಂಗೆ ಹಿಂಗೆ ಅನ್ನಕತ್ರಿ ಅವ್ನು.
ಹ್ಞೂ
ಹಾರ್ಸೋರು ಯಾವಾಗ ಹಾರಿಸ್ದೆ ಹಾರಿಸ್ತೇನೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ರಿ. ನಮ್ಮ ಹುಡುಗ ಅಂದ್ರೆ ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬೇಡ ಅಂತ ಅಂದ್ರೆ ಅವ.
ಹ್ಞೂ
ಅಂದ್ರಜಕ್ಕ ಹಾರಿಸ್ತೇನೆ ಅಂದ್ರಜಕ್ಕ ನಿನ್ನ ಟೈಮಿಂಗ್ ಹಚ್ಚಿ ಹಾರಿಸ್ತೇನೆ ಅಂತ ಅಂದ್ರೆ ಅವ.
ಅವ ಯಾರ?
ಯಾರು
ಈಗೇನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರ ಹಿಂಗೆ ಅಂದವ್ರು?
ಅವ? ನಮಗೂ ಅವ್ರ ಅಲ್ಲೇ ಇರಲಿ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ ರೀ.
ಹ್ಞೂ ಹಾಂ
ಅಜಿತ್ ಅಕ್ಕಿವಾಟಿ ರೀ. ಅಜಿತ್ ಅಕ್ಕಿವಾಟಿ ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ.
ಹ್ಞೂ
ನಿನ್ನೆ ಹೋಗ್ಬಿಡ್ದು ಅಂದ್ರೆ ಕುಡ್ಗೋಲ ಕೊಯ್ತಾ ಎಲ್ಲ ಚೊಕ್ ಹತ್ತಾರ ರೀ.
ಹ್ಞೂ
ಹತ್ತಾರ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರಾಬರ ಕಬ್ಬಿನ್ಯಾಗ ಹೋಗುದ್ರಿ.
ಹ್ಞೂ ಹ್ಞೂ
ನಮಗೆಲ್ಲ ಚೊಕ್ ಅವ್ರು ನೋಡಿದ್ವಿ ನಾವು. ನೋಡಿದೀವ್ರಿ ಅಂತ ಹೋಗ್ಬಿಡು ಅಂದ್ರೆ ಅವ್ರವ್ರ ನಮ್ಮನ್ನು ಇಲ್ಲಿ ಕೊಂದಾರ್ರಿ, ಅವ್ರವ್ರ ಬಡ್ದಾಡಕತ್ತಾರ ಹೋಗಿ ಮತ್ತೆ ಕೂಡ.
ಹ್ಞೂ ಹ್ಞೂ
ಅಂದ್ರೆ ಇವ್ನು ಇಲ್ಲಿ ಕೊಂದು ಹೋದಾರ್ರಿ, ಆಕ್ಸಿಡೆಂಟ್ ಆಗೈತೆ ಹೋಗಿ ಮೊದಲು ಕಡ್ದಾರ, ಕಡ್ದು ಇದನ್ನ ಹಾಯ್ಸಿದಾರೆ ಗಾಡಿ.
ಹ್ಞೂ ಹ್ಞೂ
ಈಗ ಮೊದಲು ಕಡ್ದಿರ್ರಿ, ಕಡ್ದ ನಂತರ ಗಾಡಿ ಹಾಯ್ಸಿದಾರೆ.
ಹ್ಞೂ ಏನು ನಿಮ್ಮ ತಮ್ಮನ ಹೆಸರು?
ಮಾರುತಿ.
ನೀನು ಏನೇನಾಗಿತ್ತು ರೀ?
ನಿನ್ನೆ ನಾವು ಬರಾಯ್ತೀರ ಅಲ್ಲಿ ಮೂರು ಮಂದಿ ಕೂಡ ಕೂತಿದ್ದೀವಿ ನಾವು.
ಜೋರ್ಲೆ ಮಾತಾಡ. ಹಾಂ
ಅಂತ ಗಾಡಿ ಫಾಲೋ ಮಾಡತ್ತೈತಿ, ಕಾರ್ ಗಾಡಿ ಅಂತ ನಾವು ಒಂದು ಚಿಪ್ಸ್ ಅನ್ಕೋತ ಹಂಗೆ ಕೂತವ್ರಿ ಅಲ್ಲಿ.
ಹಾಂ ಹಾಂ ಹ್ಞೂ
ಅಂತ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ ನಾವು. ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡತ್ತೈತಿ, ಗಾಡಿ ಸಾಲೆ ಮನ್ಯಾಗ ಹಚ್ಚಾರ.
ಹ್ಞೂ ಎಲ್ಲಿದ್ರೆ ಎಲ್ಲಿ ತಕ ರೀ ಅದು?
ಅದು ದೇವನಕಟ್ಟೆ ಊರಂದ್ರೆ ರೀ ಬೂಜಾ ಕ್ರಾಸ್ ಮಟ್ಟ.
ನೀವು ಯಾವ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ದೀರಿ.
ಊರಾಗ ಕೂತೀರಿ, ಬೂದಾಳ್ ಕ್ರಾಸ್ ಹೊಂಟೀರಿ.
ಹಾಂ, ಹೊಂಟಿದ್ವಿ ಮನೆಗೆ ಬಂದು ಹೊಂಟಿದ್ವಿ ನಾವು.
ಹ್ಞೂ ಹಾಂ
ಹೋದ್ಮ್ಯಾಗ ಗಾಡಿ ಫಾಲೋ ಮಾಡಿರಿ.
ಹಾಂ
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರೋರು ಅವ್ರ ಮನ್ಯಾನವ್ರು.
ಹ್ಞೂ ಹ್ಞೂ
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ಅವ್ರು ಹಾಕಕ್ಕೆ ಚಾಲೂ ಮಾಡಿ ಅವ್ರ ವಸಂತ ಅಕ್ವಾಟೆ ರೀ, ಮತ್ತು ಮಲ್ಲಪ್ಪ ಅಕ್ವಾಟೆ, ರಾಮ ಅಕ್ವಾಟೆ ರೀ, ಮತ್ತು ಅಜಿತ್ ಅಕ್ವಾಟೆ ರೀ,
ಹ್ಞೂ ಯಾರು ಅವ್ರ? ಮಾರಕಾಸ್ತ್ರನ ಹೊಡೆದ್ರೆ. ಹಾಂ. ವಸಂತ ಇನ್ನೊಮ್ಮೆ ಹೇಳ್ರಿ.
ವಸಂತ ಹಾಲಪ್ಪ ಅಕ್ವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠ್ಠಲ್ ರೀ, ಹಾಲಪ್ಪ ರೀ, ಹಾಂ ಶ ಸಿದ್ದರಾಮ ಹೋಗೈತೆ ರೀ.
ಹಾಂ ರೀ. ಹಾಂ. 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 ಹಾಂ, ಅವ್ರಿಗೆ ಏನಾಗ್ಬೇಕು ರೀ ನೀವು?
ನಾನ್ ಮಾರುತಿ ಲಟ್ಟೆ ಹಾಕ್ರಿ.
ಏನಾಗಿತ್ತು ರೀ ಮಾಡ್ತೀನಿ?
ಮಾರುತಿನ್ರಿ ದೋಸ್ತ್ ಬಂದ್ ಕರ್ಕೊಂಡು ಅದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ಮ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ನ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಉಗುರ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳ. ಕಾರ್ ಗಾಡಿ ತಂದು ಇಲ್ಲಿ ಹಚ್ಚಿರ್ರಿ. ಅಟ್ಕೂಡ ಅವ್ರ ಕಾರ್ ಗಾಡಿ ಅವಾಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವು ಹೋಗ್ಬಿಡ್ದಂದ್ರ ನಮ್ಮ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ಗಾಡಿ ಯಾರ್ದ್ರಿ?
ರಾತ್ರಿ ಎಂಟೂವರೆ ಒಂಬತ್ತಕ್ಕೆ ಆಗಿತ್ರಿ. ಆರ್ಕ್ ಹೋಗಿರ್ರಿ ಇಲ್ಲಿದ್ರಿ.
ಎಂಟೂವರೆ ಒಂಬತ್ತು.
ಅದ್ರ ಅದ್ ಆದ್ ಎಂಟು ಒಂಬತ್ತಕ್ಕೆ ರೀ.
ಕಾರ್ ಗಾಡಿ ಯಾರ್ದ್ರ?
ಕಾರ್ ಗಾಡಿ ಈರಪ್ಪ ಅಕ್ಕಿ ಹೊಟ್ಟೆ
ಇದ
ಅವ್ರು ಎಷ್ಟು ಮಂದಿ ಕೂಡಿ ಮಾಡ್ಯಾರ ರೀ ಇದನ್ನು?
ಅದನ್ನ ನಾಲ್ಕು ಜನ ಕೂಡಿ ಮಾಡ್ಯಾರ್ತಾರೆ.
ಯಾರ್ಯಾರು ರೀ?
ಅಜ್ಜಿ ತಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ ದೇವನ ಕಟ್ಟೆ ಒಬ್ಬ ಯಾವ ಇದ್ದಾರಿ, ನಮಗೂ ಹೆಸರು ಗೊತ್ತಿಲ್ಲ. ಜೋಡಟ್ಟೆ ಒಬ್ಬ ಇದ್ದತ್ತರಿ. ನಾಲ್ಕು ಜನ ಕೂಡಿ ಅದ್ರ ಮಾಡಿದಾರ್ರಿ. ನನ್ ತಮ್ಮಗ ಇಲ್ರಿ, ನನ್ ತಮ್ಮಗ ಆಕ್ಸಿಡೆಂಟ್ ಅಂತ ಒಟ್ಟಾಗಿಲ್ರಿ.
ಆಕ್ಸಿಡೆಂಟ್ ಆಗೈತಿ ಅಂತಾರಲ್ಲ.
ಎಲ್ಲಿ ಬೇಕಾದಲ್ಲಿ ಬಡ್ದಿರಿ, ಇಂತಲ್ಲೆಲ್ಲ ಕೋದಾರ ನಮ್ ತಮ್ಮನ. ಆಕ್ಸಿಡೆಂಟ್ ಆದ್ರ ಹಂಗ ಆಗ್ತೈತೇನ್ರಿ? ಎಲ್ಲಾ ಮೋತಿ ಎಲ್ಲಾ ಕುಲ್ಲ ಮಾಡ್ಯಾರ. ನನ್ ತಮ್ಮನ ಮೋತಿ ಕಾಣ್ಲಿಲ್ರಿ ನಮಗ.
ಬೈಕ್ ಹೋಗಿದ್ದ ಯಾರ್ದ್ರಿ?
ಅದಲ್ರಿ, ನಮ್ ತಮ್ಮ ಬೈಕ್ ಮ್ಯಾಗ ಹೋಗಿಲ್ರಿ. ನಮ್ ತಮ್ಮ ದೋಸ್ತನ ಗಾಡಿ ಮ್ಯಾಗ ಹೋಗ್ಯಾನ್ರಿ. ದೋಸ್ತ್ ಆ ದೋಸ್ತ ಇರ್ಬೇಕ್ರಿ.
ಅದು ಗಾಡಿ ಯಾರ್ದು ರೀ ಅದು?
ದೋಸ್ತ ಕರ್ಕೊಂಡ್ ಹೋಗ್ಯಾನ್ರಿ. ಮಾರುತಿ ಗಂಟೆ ಕರ್ಕೊಂಡ್ ಹೋಗ್ಯಾನ್ರಿ ಇಲ್ಲಿ ಬಂದ.
ನೀವೇನಾಗ್ಬೇಕು?
ಹಾ, ನನ್ ನನ್ ತಮ್ಮರ ಮಲ್ಲವ್ವ ಹೊಸಮನಿ.
ನಿಮ್ಮ ಹೆಸರು ಏನು ರೀ?
ನಿಮ್ಮ ತಮ್ಮನ ಹೆಸರು ಏನ್ರಿ?
ಮಾರುತಿ ಲಟ್ಟೆ ರೀ.
ಅವ್ರು ಎದ್ರ ಸಲುವಾಗಿ ಅವ್ರು ಮರ್ಡರ್ ಮಾಡಿದ್ ಗೊತ್ತಿಲ್ಲ.
ಗೊತ್ತಿಲ್ರಿ ಸರ್. ದಿನಾ ಅವ್ರೆಲ್ಲಾರು ಕೂಡೇ ಇರ್ತಿರ್ರಿ. ದೋಸ್ತರ ದೋಸ್ತರ ಕೂಡಿ ಹೋಗಿದಾರ್ತಾರ್ರಿ. ಗೊತ್ತಿಲ್ರಿ. ನಾವ್ ಮನ್ಯಾಗಿದ್ದು ನಮ್ ತಮ್ಮನ್ ಕೊಲೆ ಆತಂತ ಹೋಗಿದೇವ್ರಿ ನಾವ. ಅಟ್ ಕುಡ್ದ ನೋಡ್ದವ ಒಬ್ಬ ನಮಗ್ ಬಂದ್ ಹೇಳಿದ್ರಿ. ಮಾಂತೇಶ್ ಗಂಟೆ ಅಟ ಹೇಳಿ ಬಂದ್ ನಮಗ್ ಹೇಳ್ದ ಮನ್ಯಾಗ, ನಿಮ್ ತಮ್ಮ ಅಲ್ಲಿ ಬಿದ್ದಾನ್ ಬರ್ರಿ ತಂದ. ಅಲ್ಲಿ ಹೋಗಿದ್ದು ನೋಡ್ಗುಡ್ದ ನಮ್ ತಮ್ಮನ ಹೆಣಾನ ಐತ್ರಿ. ನಮ್ ತಮ್ಮನ್ ತಲ್ಯಾನ ಎಲ್ಲಾ ರಗತ್ರಿ. ತಲ್ಯಾಗ ರಾಡ್ಲಿ ಹೊಡ್ದಾರ್ರಿ, ಎಲ್ಲಾ ಮಾಡಿದಾರ್ರಿ. ರಾಡ್ಗಳೆಲ್ಲ ಅಲ್ಲೇ ಬಿದ್ದಿದ್ವು ರೀ ಹೊಡೆದು. ಆ ಕಾರ್ ಗಾಡ್ಯಾಗ ರಾಡ್ಗಳು ಇಟ್ಕೊಂಡ್ ಬಂದ್ ಹೊಡ್ದಾರ್ರಿ. ಆ ಕಾರ್ ಗಾಡಿ ತಂದಿಲ್ಲ ಅವ್ನ್ ಜೋರ್ಲೆ ಕಂಟ್ರೋಲ್ ಆಗ್ಲಾಗದ ಬ್ರೇಕ್ ಬಡ್ದಾನು, ಗಾಡಿ ಕಂಟ್ರೋಲ್ ಆಗ ಪಲ್ಟಿ ಹೋಗೈತ್ರಿ ಕಾರ್ ಗಾಡಿ. ಕಾರ್ ಗಾಡಿ ಪಲ್ಟಿ ಆದ ನಾವು ಓಡಿ ಹೋದ್ವು. ಕಾರ್ ಗಾಡಿ ಯಾರು ಬಿದ್ದತ್ತ ಅವನ್ನ ನೋಡಕ್ ಹೋಗಿರ್ ನಾವು, ಅವ್ರನ್ನ ನೋಡಕ್ ನಿಮ್ ತಮ್ಮ ಅಲ್ಲಿ ಬಿದ್ದಾನ ಹೆಣ ಆಗಿದ್ದ ಅಂತ ನಮ್ಗೆ ಹೇಳಿದ್ರೆ ನಾವು ಓಡ್ಕೊತ ಹೋಗಿವ್ರಿ. ಅವಾಗ ನಮ್ ತಮ್ಮ ನಾವು ಹೋಗುದ್ ಹೆಣ ಆಗಿತ್ತು ತಲ್ಯಾಗ ರಕ್ತ ಎಲ್ಲ ಸೋರಿ ಹೋಗೈತ್ರಿ.
ಅವ್ರ ಅವ್ರ ದೋಸ್ತರೆಲ್ಲ ಹಿಂಗೆ ಅಂತ ಹೇಳಿದ್ರಿ. ಆಮೇಲೆ.
ಅಕ್ಕಿ ವಸಂತ ಈರಪ್ಪನ ಗಾಡಿ ಆಕ್ಸಿಡೆಂಟ್ ಆದ್ರಿ. ನಾನು ಈರಪ್ಪನ ಗಾಡಿ ನೋಡಕ್ ಹೋಗಿದ್ದೆ ರೀ. ಈರಪ್ಪನ ಗಾಡಿ ನೋಡಕ್ ಹೋದಿರದಾಗ ಅಕ್ಕಿ ವಸಂತ ಮಾರ್ಯಾನ ಮೈಂದ ಮಾರ್ಯಾನ ಸತ್ತಾನ ಬದುಕನ ಗೊತ್ತಿಲ್ಲ ಬಡ್ಕೋದ ಹೋಗಿ ನಮ್ಮ ಇದ್ರ ನಾವು ಹೋಗೈತಿ, ನಮ್ಮ ಇದ್ರ ರಗತಾರ ಐತಿ, ರಗತಾರ ಹಲ್ಲ ಮಾಡಿದಾರೆ.
ಕರ್ಯಾಕ ಯಾರ್ಯಾರು ಬಂದಿರಿ ನಿಮ್ಮ
ಕರಿಯಾಕ ಕರಿಯಾಕ ಕಂಟಿ ಮಾರ್ತಿದ್ರಿ. ಅವನೊಬ್ಬ ನೋಡಿದಾರೆ, ಊಟ ಮಾಡತ್ತಿದ್ರು ಗೊತ್ತಿಲ್ರಿ. ಮಾಂತೇಶ್ ಅಣ್ಣ ಹೇಳಿದಾರೆ, ನಾನು ಅವ್ರ ಜೋಡಿ ಇದ್ನಿ, ಈರಪ್ಪ ಅಜ್ಜಪ್ಪ ಕಾಲ್ ಮಾಡಿ ಕರ್ಕೊಂಡು ಬರೋರು ಅಂತ ಹೇಳಿದಾರೆ. ಸಲುವಾಗಿ ಏನಿಲ್ರಿ, ಅವ್ರ ಮನೆಗೆ ಕೂಡ ಹೋಗ್ತಿರ್ರಿ. ಇವ್ರ ಮನೆಗೆ ಹೋಗ್ತಿರಿ, ಅವ್ರ ಮನೆಗೆ ಹೋಗ್ತಿರ್ರಿ.
ಏನ್ ಕೆಲಸ ಮಾಡ್ತೀರಿ?
ಕೆಲಸ ಏನೂ ಇಲ್ರಿ. ಅವ್ರ ಜನಪದ ಹಾಡ ಹಾಡ್ತಿರ್ರಿ. ಅವ್ರಿಗೆ ಯಾಕೆ ಪುರ್ಸ ಪುರ್ಸೊತ್ತು ಗೊತ್ತಿಲ್ಲ. ಅವ್ರ ಮನೆ ಮಾಡ್ತಿರ್ರಿ. ಅವ್ರ ಮನೆ ಮ್ಯಾಗ ಗೊತ್ತಿಲ್ರಿ.
ಯಾರ್ಯಾರು ಕೂಡಿ ಇರ್ತೀರಿ?
ಅವ್ರೆಲ್ಲರೂ ಕೂಡಿ ಇರ್ತಿರ್ರಿ ಮನೆ.
ಹೆಸರು ಹೇಳ್ರಿ.
ಇವ್ರ ಗಂಟಿ ಮಾರುತಿ, ಮಾಂತೇಶಿ, ನಮ್ಮ ಐತ, ಇವ್ ಅಜ್ಜಪ್ಪ, ಇವ್ರೆಲ್ಲ ದಿನ ಕೂಡಿ ಹೇಳ್ರಿ.
ಈಗ ಇದನ್ನ ಮಾಡಿದವ್ರು ಯಾರ್ಯಾರು?
ಇದನ್ನ ಮಾಡಿದವ್ರು ನಮ್ಮ ಗಂಟಿ ಮಾರ್ತಾನೆ ಹೇಳಿದಾರೆ. ನಾವು ನೋಡಿದೆವು, ನಮ್ಮ ಗಂಟಿ ಮಾರ್ಯಾನ, ನಿಮ್ಮ ಮಾರ್ಯಾನ, ಅಕ್ಕಿ ಈರಪ್ಪ ಅಜ್ಜಪ್ಪ ಬಡ್ದು ಹೋಗದಾರಂತ ಹೇಳಿದಾರೆ. ಅಕ್ಕಿ ವಸಂತ ನಿಮ್ಮ ಮಾರ್ಯ ಅಲ್ಲಿ ಬಿದ್ದಾನೋ ಸತ್ತಾನೋ ಬದುಕ್ಯಾನೋ ಗೊತ್ತಿಲ್ದ ಅವ್ರ ಅಪ್ಪ ಹೇಳಿದ್ರು. ಖರೆ ಇವ್ರ ಮಾಡಿದಾರ್ತ ನಮ್ಗೆ ಯಾರು ಹೇಳಿಲ್ರಿ ಅವ್ರ. ಮಾಂತೇಶ್ ಅನ್ನಾದ್ರೂ ಖರೆ ಈರಪ್ಪ ಅಜ್ಜಪ್ಪ ಬಡ್ದು ಹೋಗದಾರಂತಾನೆ ಹೇಳಿದಾರೆ. ಅದಕ್ಕೆ ನಮ್ಮ ಹೆಸರು ಶಿಲ್ಪ ರೀ.
ನಿಮ್ಮ ಹೆಸರು ರೀ? ಏನಾಗ್ಬೇಕ್ರಿ ಅವ್ರು?
ನಾವು ವೈನೀರವ್ರ ಅಣ್ಣನ ಹೆಂಡ್ತಿ.
ಗಪ್ಪ ಜರ ಇವ್ರು ಹೇಳ್ಬಿಡ್ತೇನೆ.
ಗಪ್ಪ ಏನಾಗೈತ್ರಿ ನಿಮ್ಮ ಹುಡುಗರು?
ಶ್ವಾಸ ಶ್ವಾಸ
ಅವ್ರ ಕರ್ಕೊಂಡು ಹೋಗಿರಿ ನಿಮ್ಮ ನಿಮ್ಮ ಮಗನ?
ನನ್ನ ಮಗ
ಯಾರ್ಯಾರು ಬಂದಿರಿ ಕರ್ಯಾಕ್ರಿ?
ಯಪ್ಪ, ಅವ್ರ ದೋಸ್ತ ಅವ್ರ
ಅವ್ ಅವ್ರ ಹೆಸರು ಏನು? ಯಾರ್ಯಾರ ಹೆಸರು ರೀ?
ಅವ್ರ ಹೋದ ನನಗೆ ಗೊತ್ತಿಲ್ಲ ಯಪ್ಪ, ನನಗೆ ಗೊತ್ತಿಲ್ಲ.
ಅಳಬೇಡ.
ನನ್ನ ಮಗನ ಹೋದ್ರು, ನನ್ನ ಮಗ.